ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಿಮಗೂ ಕೂಡ ತುಂಬಾ ಸಾಫ್ಟಾಗಿ ಮಲ್ಲಿಗೆಗಿಂತ ಮೃದುವಾಗಿ ಇಡ್ಲಿ ಬೇಕಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ಹಾಗಿದ್ರೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ವಿಡಿಯೋ ನೋಡ್ಕೋಬೋದು. ಎಷ್ಟು ಸಾಫ್ಟಾಗಿ ನಾನು ರೇಷನ್ ಅಕ್ಕಿ ಬಳಸಿ ಮಲ್ಲಿಗೆ ಥರ ಎಷ್ಟು ಮೃದುವಾದ ಇಡ್ಲಿ ಮಾಡಿದ್ದೀನಂತ ನೋಡ್ಬೋದು. ಹಾಗೆ ಕೂಡ ತಿನ್ನೋದಕ್ಕೆ ತುಂಬಾ ಟೇಸ್ಟ್ ಅಂತದ್ದು ನೋಡಿ. ಈಗ ಹಾಗಾದರೆ ನೀವು ಕೂಡ ಈ ರೀತಿ ಮಲ್ಲಿಗೆ ಇಡ್ಲಿ ಎಷ್ಟು ಸಾಫ್ಟಾಗಿ ಮಾಡಬೇಕಂತ ಅಂದ್ಕೊಳ್ಳೋರಿದ್ದರೆ ವಿಡಿಯೋ ನೋಡೋಣ ಬನ್ನಿ, ಯಾವ ರೀತಿ ಮಾಡ್ತೀರಂತ ತೋರಿಸ್ಕೊಡ್ತೀನಿ. ಇವಾಗ ಈಗ ಇಡ್ಲಿ ಮಾಡಬೇಕಂದ್ರೆ ನಾನು ಅಕ್ಕಿ ನೆನೆ ಹಾಕ್ಕೊಂಡಿರೋದು ನೋಡಿ. ರೇಷನ್ ಅಕ್ಕಿ ಈ ಗ್ಲಾಸ್ನಿಂದ 4 ಗ್ಲಾಸಷ್ಟು ರೇಷನ್ ಅಕ್ಕಿ 4ರಿಂದ 3 ಗಂಟೆಗಳ ಕಾಲ ನೆನೆ ಹಾಕ್ಕೋಬೇಕು. ಆಮೇಲೆ ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಸಬ್ಬಕ್ಕಿ, 4 ಗ್ಲಾಸಷ್ಟು ಅಕ್ಕಿ ತಗೊಂಡ್ರೆ ಅರ್ಧ ಗ್ಲಾಸಷ್ಟು ಇಲ್ಲಾಂದರೆ 1 ಗ್ಲಾಸಷ್ಟು ಸಬ್ಬಕ್ಕಿ ಹಾಕ್ಕೋಬೋದು. ನಾನು ಆದರೂ ಕೂಡ ಅರ್ಧ ಗ್ಲಾಸಷ್ಟೇ ತೊಗೊಂಡಿರೋದು. ಇವಾಗ ಇದು ಸಬ್ಬಕ್ಕಿ ಹಾಕೊಳ್ಳೋದ್ರಿಂದ ಇಡ್ಲಿ ತುಂಬಾ ಸಾಫ್ಟಾಗಿ ಬರುತ್ತೆ. ಹಾಗೆ ಅರ್ಧ ಗ್ಲಾಸಷ್ಟು ಅವಲಕ್ಕಿ ಕೂಡ, ಇವೆಲ್ಲ ಕೂಡ ಕರೆಕ್ಟಾಗಿ ನೆನೆ ಹಾಕ್ಕೊಂಡು ಬಿಡಬೇಕು. ಇವಾಗ ನಾನು ಉದ್ದಿನಬೇಳೆ ಎಷ್ಟು ನೆನೆ ಹಾಕ್ಕೊಂಡಿದ್ದೀನಿ ಅಂದರೆ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೋಬೇಕು. ಇವಾಗ ಇವೆಲ್ಲ ಕೂಡ ನೆನೆ ಹಾಕ್ಕೊಂಡಿರ್ತೀವಲ್ಲ, ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಎಲ್ಲರಿಗೂ ಕೂಡ ರುಬ್ಬೋದು ಗೊತ್ತೇ ಇರುತ್ತೆ. ನಾನು ಫಸ್ಟಿಗೆ ಸಬ್ಬಕ್ಕಿ ರುಬ್ಕೊಳ್ತಾ ಇದ್ದೀನಿ. ಸಬ್ಬಕ್ಕಿ ಜೊತೆಗೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ರುಬ್ಕೊಂಡು ಬಿಡ್ತೀನಿ. ಒಂದು ಸರ್ತಿ ನುಣ್ಣಗೆ ತುಂಬಾ ನುಣ್ಣಗೆ ರುಬ್ಕೊಂಡ್ವಿ ಅಂದರೆ ಬೇಗ ಅದು ಚೆನ್ನಾಗಿ ಹಿಟ್ಟಲ್ಲಿ ಮಿಕ್ಸ್ ಆಗುತ್ತೆ. ಹಾಗಾಗಿ ಎರಡೂ ಕೂಡ ಮಿಕ್ಸ್ ಮಾಡಿ ರುಬ್ಕೊಳ್ಳಿ ಒಂದು ಸರ್ತಿ. ಫಸ್ಟಿಗೆ ಸಬ್ಬಕ್ಕಿ ಕೂಡ ಜಾಸ್ತಿ ಹೊತ್ತು ಚೆನ್ನಾಗಿ ನೆನೆ ಹಾಕ್ಕೊಳ್ಳಿ, ಯಾಕಂದರೆ ದಪ್ಪ ಸಬ್ಬಕ್ಕಿ ತೊಗೊಂಡಿರ್ತೀವಿ, ಅದು ಚೆನ್ನಾಗಿ ನೆಂದ್ರೇ ಸೂಪರಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ನೆನೆಯೋದಕ್ಕೆ ಸ್ವಲ್ಪ ನೆಂದರೆ ಅದು ಏನಾಗುತ್ತೆ, ಒಳಗಡೆ ಹಾಗೆ ಉಳಿದು ಬಿಡುತ್ತೆ. ಇವಾಗ ನಾನು ಸಬ್ಬಕ್ಕಿ ಮತ್ತು ಅವಲಕ್ಕಿ, ಸಬ್ಬಕ್ಕಿ ಮತ್ತು ಉದ್ದಿನಬೇಳೆ ಅವಲಕ್ಕಿ ಎರಡೂ ಕೂಡ ಹಾಕಿ ಮೂರು ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದು ಗ್ರೈಂಡ್ ಮಾಡ್ಕೊಂಡಾಗಿರೋದಲ್ವ, ಇದೊಂದು ಬೇರೆ ಬೌಲಲ್ಲಿ ತೆಕ್ಕೊಂಡು ಅದೇ ಮಿಕ್ಸಿ ಜಾರಲ್ಲಿ ಅಕ್ಕಿ ಕೂಡ ರುಬ್ಬಿ ಎರಡೂ ಕೂಡ ಚೆನ್ನಾಗಿ ರುಬ್ಕೊಂಡಾದ್ಮೇಲೆ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ, ಇದನ್ನು ಕೂಡ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಂತ ಕೈಯಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ರುಬ್ಕೋಬೇಕಾಗತ್ತೆ. ಇವಾಗ ಬನ್ನಿ ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎರಡೂ ಕೂಡ ಚೆನ್ನಾಗಿ ಒಂದು ದೊಡ್ಡ ಬೌಲ್ ತೊಗೊಂಡು ಮಿಕ್ಸ್ ಮಾಡಿಕೊಂಡು ನಾವು ಹಿಟ್ಟು ಕಲಿಸ್ಕೋಬೇಕಾಗತ್ತೆ. ನನಗೆ ದೊಡ್ಡ ಬೌಲಲ್ಲಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಬೆಳಗ್ಗೆ ನೋಡೋಣ ಯಾವ ರೀತಿ ಕಲಸಿರೋ ಹಿಟ್ಟು ಉಬ್ಬಿ ಬರುತ್ತೆ ಅಂತ. ನಾನು ಹಿಟ್ಟಲ್ಲಿ ಏನೂ ಕೂಡ ಹಾಕ್ತೀನಿ, ಹಿಟ್ಟು ನೆನೆ ಹಾಕ್ಕೊಳ್ತೀನಿ. ಇಷ್ಟೇ ಮಿಕ್ಸ್ ಮಾಡಿ ನಾನು ರುಬ್ಬಿ ಮುಚ್ಚಿಡ್ತೀನಿ ನೋಡಿ. ಬೆಳಗ್ಗೆ ತನಕ ನೋಡ್ಬೋದು ಹಿಟ್ಟು ಇರೋ ಅಂಥ ಹಿಟ್ಟು ಎಷ್ಟು ಕ್ವಾಂಟಿಟಿಯಲ್ಲಿ ಉಬ್ಬಿರೋದಂತ. ಇಷ್ಟು ಮಾಡಿದ್ರೆ ಸಾಕು. ಹಿಟ್ಟಲ್ಲಿ ಒಬ್ಬರು ಸೋಡಾ ಇಲ್ಲಾಂದರೆ ಉಪ್ಪು ಹಾಕಿ ನೆನೆ ಹಾಕ್ಕೊಳ್ತಾರೆ. ನಾನು ಏನೂ ಕೂಡ ನೆನೆ ಹಾಕೋದಿಲ್ಲ. ಎರಡೂ ಕೂಡ ಚೆನ್ನಾಗಿ ಎಲ್ಲ ಹಿಟ್ಟು ರುಬ್ಕೊಂಡು ಒಂದು ಇದರಲ್ಲೇ ತೆಗೆದಿಟ್ಬಿಡ್ತೀನಿ. ಇವಾಗ ನೋಡಿ ಇಷ್ಟು ಗಟ್ಟಿಯಾಗಿ ಹಿಟ್ಟಾಗಿರೋದಂಥ ರುಬ್ಬಿರೋ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿರೋದು ನೋಡಿ. ಇವಾಗ ಒಂದು ಬೇರೆ ಬೌಲಲ್ಲಿ ತೆಕ್ಕೊಂಡು ನಾವು ಇದಕ್ಕೆ ಏನು ಹಾಕೋಬೇಕಂತ ತೋರಿಸ್ತೀನಿ.
ನಾವು ಒಮ್ಮೆಗೆ ಹಿಟ್ಟಿನಲ್ಲಿ ಏನೂ ಕೂಡ ಮಿಕ್ಸ್ ಮಾಡ್ಕೋಬಾರ್ದು, ಬೇರೆ ಬೌಲಲ್ಲಿ ತಗೊಂಡೇ ಹಾಕ್ಕೋಬೇಕು. ಯಾಕಂದರೆ ಹಿಟ್ಟು ಉಳಿದ್ರೆ ಹಾಗೆ ಇಡೋದಕ್ಕೆ ಹೋದರೆ ಬೇಗ ಜಾಸ್ತಿ ದಿನಗಳು ಬಾಳಿಕೆ ಬರೋದಿಲ್ಲ. ಹಾಗೆ ಇಟ್ವಿ ಅಂದರೆ ಚೆನ್ನಾಗಿ ಬಾಳಿಕೆ ಬರಬೇಕಂದ್ರೆ ಅದಕ್ಕೆ ಹಾಗೆ ಏನೂ ಕೂಡ ಹಾಕಬಾರ್ದು. ನೀವೇನಾದರೂ ಉಪ್ಪು ಸೋಡಾ ಹಾಕಿ ಫ್ರಿಜ್ಜಲ್ಲಿ ಹಿಟ್ಟು ಇಟ್ಕೊಂಡ್ಬಿಟ್ರೆ ಬೇಗನೆ ಅದು ಕೆಡುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಡಿ. ಚೆನ್ನಾಗಿ ಈ ರೀತಿ ಹಿಟ್ಟಿಗೆ ಏನು ಹಾಕದೆ ಇಟ್ಕೊಂಡ್ರೆ ಜಾಸ್ತಿ ದಿನ ಇಟ್ಕೋಬೋದು, ಹುಳಿ ಕೂಡ ಆಗೋದಿಲ್ಲ. ನಾನು ಎಷ್ಟೆಷ್ಟು ಬೇಕೋ ಅಷ್ಟೇ ಹಿಟ್ಟು ತೊಗೊಂಡು ಅದಕ್ಕೆ ಕಲಸ್ಕೊಳ್ತೀನಿ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು, ಬೇಕಂದರೆ ಒಂದು ಚಿಟಿಕೆ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು. ಇವಾಗ ನಾನು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವ, ಹಿಟ್ಟು ಕೂಡ ನೋಡ್ಕೋಬೇಕಾಗತ್ತೆ, ಹದ ಯಾವ ರೀತಿ ಇದೆ, ಗಟ್ಟಿ ಇದೆಯಾ ತೆಳುವಾಗಿದೆ ಅಂತ ನೋಡಿಕೊಂಡು ಹಿಟ್ಟನ್ನು ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ. ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕಿದ್ದೀನಿ, ಚೆನ್ನಾಗಿ ಆಗುತ್ತೆ ಅಂತ ಅಡುಗೆ ಸೋಡಾ ಹಾಕ್ಕೊಂಡಿರೋದು. ಇವಾಗ ಬನ್ನಿ ಇಡ್ಲಿ ಹಾಕುವಂಥ ಪಾತ್ರೆ, ಇದಕ್ಕೆ ನಾನು ಎಣ್ಣೆ ಕೂಡ ಸವರ್ಕೊಂಡಿದ್ದೀನಿ ಚೆನ್ನಾಗಿ ಎಲ್ಲ ಕಡೆ. ಈ ರೀತಿ ಬ್ರಷ್ನಿಂದ ಎಣ್ಣೆ ಎಲ್ಲ ಕಡೆ ಹಚ್ಕೊಂಡು ಈಗ ಇಡ್ಲಿ ಹಾಕೋಣ. ತುಂಬಾ ಸಾಫ್ಟ್ ಆಗುತ್ತೆ, ತುಂಬಾ ಮಲ್ಲಿಗೆ ಇಡ್ಲಿ ನೋಡಿರ್ತೀರಲ್ವ, ಆ ರೀತಿ ಇಡ್ಲಿ ಮನೆಯಲ್ಲಿ ಮಾಡೋದಕ್ಕೆ ಬರೋದೇ ಇಲ್ಲಪ್ಪ ಅಂತ ನೀವು ಅಂದ್ಕೊಳ್ತೀರ. ಹಾಗೇನಿಲ್ಲ, ಖಂಡಿತವಾಗಿ ವಿಡಿಯೋ ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಸಾಫ್ಟ್ ಆಗುತ್ತೆ ಇಡ್ಲಿ. ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಬಿಸಿಗೆ ಇಟ್ಕೊಂಡಿದ್ದೆ ಫಸ್ಟಿಗೆ. ನಾನು ಇವಾಗ ಇಡ್ಲಿ ಸ್ಟ್ಯಾಂಡೆಲ್ಲಾರು ಕೂಡ ಹಿಟ್ಟು ಹಾಕಿ ಇಡ್ತಾಯಿದ್ದೀನಿ ನೋಡಿ. ಇದೇ ಥರವಾಗಿ ಎಲ್ಲ ಕೂಡ ಇಡ್ಲಿ ಸ್ಟ್ಯಾಂಡಲ್ಲಿ ಹಿಟ್ಟು ಹಾಕ್ಕೊಂಡು ಇಟ್ಕೊಂಡು ಒಂದು 10 ನಿಮಿಷ ಇಲ್ಲಾಂದ್ರೆ 10 ನಿಮಿಷದ ಒಳಗಡೆನೇ ಆಗುತ್ತೆ. ನೋಡಿಕೊಂಡು ಸ್ವಲ್ಪ ತೆರೆದು ನೋಡಿ ಆಗಿದೆ ಇಲ್ವ ಅಂತ ನೋಡ್ಕೋಬೋದು. ಇವಾಗ ಆಗಿರೋದು ನೋಡಿ, ನಾನು 10 ನಿಮಿಷಕ್ಕಿಂತ ಬೇಗನೆ ಆಗಿರೋದು, 7 ನಿಮಿಷದಲ್ಲಿ ಆಗೋಗಿರೋದು. ಚೆನ್ನಾಗಿ ಸಾಫ್ಟಾಗಿದೆ. ಆಗಿದೆ ಇಲ್ವಂತ ಒಂದು ಸ್ಪೂನ್ ತೊಗೊಂಡು ಇಲ್ಲ ಚಾಕು ಸಹಾಯದಿಂದ ಚುಚ್ಚಿ ನೋಡ್ಬೋದು. ಇವಾಗ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ತೆಗೆದ್ವಿ ಅಂದರೆ ಪೂರ್ತಿ ಜಾಸ್ತಿ ಚೆನ್ನಾಗಿ ಬರುತ್ತೆ. ಇನ್ನು ಬಿಸಿ ಇರುವಾಗ ತೆಗೆಯೋದಕ್ಕೆ ಹೋದರೆ ಶೇಪ್ ಏನಾಗುತ್ತೆ ಅಂದರೆ ಚೆನ್ನಾಗಿ ಬರೋದಿಲ್ಲ. ಯಾಕಂದರೆ ತುಂಬಾ ಸಾಫ್ಟ್ ಆಗುತ್ತಲ್ವ, ಹಾಗಾಗಿ ಬೇಗ ಚೆನ್ನಾಗಿ ಶೇಪ್ ಕೊಡೋದಿಲ್ಲ. ಹಾಗಾಗಿ ಸ್ವಲ್ಪ ತಣ್ಣಗಾದ್ಮೇಲೆ ತೆಗೀರಿ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ರಬ್ಬರ್ ಥರ ಆಗಿರೋದಂತ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು. ಹಾಗಾದರೆ ನೀವು ಕೂಡ ಖಂಡಿತವಾಗಿ ಇಷ್ಟು ಸಾಫ್ಟಾಗಿ ಇಡ್ಲಿ ಮಾಡಿರುವಂಥದ್ದು ತೋರಿಸಿದ್ದೀನಿ, ನೀವು ಕೂಡ ನೋಡಿ ಮಾಡ್ಕೊಳ್ಳಿ. ರವೆಯಿಂದ ಇಡ್ಲಿ ಮಾಡೋಕ್ಕಿಂತ ಅಕ್ಕಿಯಿಂದ ಇಡ್ಲಿ ಮಾಡಿಕೊಂಡು ತಿಂದು ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದವರು ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಂದೆ ಬರುವಂಥ ವಿಡಿಯೋಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ ವೀಕ್ಷಕರು, ಎಷ್ಟು ಸಾಫ್ಟಾಗಿ ಇಡ್ಲಿ ಮಾಡಿದ್ದೀನಿ. ಇದ್ರ ಜೊತೆಗೆ ಚಟ್ನಿ ಕೂಡ ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಲಿಂಕ್ ಕೆಳಗಡೆ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೋಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ನೋಡ್ತಾರೆ, ಕಾಯ್ತಾರೆ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.